ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru, ಡಿಸೆಂಬರ್ ಇಪ್ಪತ್ನಾಲ್ಕು. ರಾಷ್ಟ್ರೀಯ ಪಂದ್ಯಗಳನ್ನು ಆಡಲು ಜಾರ್ಖಂಡ್‌ಗೆ ತೆರಳುವ ಕರ್ನಾಟಕ ರಾಜ್ಯದ ಮಹಿಳಾ ಥ್ರೋಬಾಲ್ ತಂಡಕ್ಕೆ ಇಂದು ಶುಭಾಶಯಗಳನ್ನು ಕೋರಲಾಯಿತು. ಕಳೆದ ಒಂದು ವಾರದಿಂದ ಮಹಾರಾಣಿ ವಿಜ್ಞಾನ ಕಾಲೇಜಿನಲ್ಲಿ ಅಭ್ಯಾಸವನ್ನು ನಡೆಸಲಾಗುತ್ತಿದ್ದು, ಇಂದು ಅಂತಿಮ ಹಂತದ ಅಭ್ಯಾಸವನ್ನು ನಡೆಸಿ ಎಲ್ಲ ಆಟಗಾರರಿಗೂ ಶುಭಾಶಯಗಳನ್ನು ತಿಳಿಸಲಾಯಿತು. ಸುಮಾರು ಮೂವತ್ತು ಆಟಗಾರರು ಈ ತಂಡದಲ್ಲಿದ್ದು, ಅದರಲ್ಲೂ mysuru ಮಹಾರಾಣಿ ಕಾಲೇಜಿನ ನಾಲ್ಕು ಜನರು ಇರುವುದು ವಿಶೇಷ ಹೆಮ್ಮೆಯ ವಿಚಾರ. ಕಿರಿಯರು ಹದಿನಾರು ವರ್ಷದ ಒಳಗಿನವರಾಗಿದ್ದು, ವಿವಿಧ ಜಿಲ್ಲೆಗಳಿಂದ ಸಹ ಹಿರಿಯ ಮಹಿಳಾ ತಂಡವನ್ನು ಸಹ ಈ ತಂಡದಲ್ಲಿ ಆಯ್ಕೆ ಮಾಡಲಾಗಿದೆ.
ಮ್ಯಾಚ್ ತುಂಬಾ ಖುಷಿ ಆಗ್ತದೆ, ಜಾರ್ಖಂಡ್ ತನಕ ಹೋಗ್ತಾ ಇರೋದು. ಮತ್ತೆ ಇಲ್ಲಿ ಚೆನ್ನಾಗಿ ಫುಡ್ ಅಕಾಮಿಡೇಷನ್ ಎಲ್ಲ ಚೆನ್ನಾಗಿತ್ತು. ಮಹಾರಾಣಿ ಕಾಲೇಜ್ದು ಪ್ರಿನ್ಸಿಪಲ್ಗೆ thank ಅಂತ ಹೇಳ್ತೀವಿ, ಇಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಪ್ರಾಕ್ಟೀಸ್ ಮಾಡಲಿಕ್ಕೆ.
ಸುಮಾರು ಎಷ್ಟು ದಿನದಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಇಲ್ಲಿ?
ಸಂಡೇಯಿಂದ ಬಂದಿದ್ದು, ಚೆನ್ನಾಗಿ ಫೋ ಒಂದು ವಾರ ಹತ್ರ ಆಯ್ತು. ಇವಾಗ ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ. ನಾಳೆ ಹೋಗ್ತಾ ಇದ್ದೀವಿ, ಇವತ್ತು ಸಂಜೆ. ಚೆನ್ನಾಗಿ ಹಾ ಗೆಲ್ತೀವಿ ಅಂತ ಕಾನ್ಫಿಡೆನ್ಸ್ ಇದೆ.
ಮ್ಯಾಚ್ ಗೆಲ್ತೀವಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆಯಾ? ಯಾಕಂದ್ರೆ ಬೇರೆ ಜಿಲ್ಲೆಗಳಿಂದ ಎಲ್ಲ ಬಂದಿದ್ದಾರೆ ಹುಡುಗಿರು, ಈಗ ನೀವೊಂದು ಜಿಲ್ಲೆಯಿಂದ ಬಂದಿದ್ದೀರಾ, ಹೇಗೆ ಅನಿಸ್ತಾ ಅವ್ರ ಜೊತೆ ಅನು ಒಡನಾಟ ಅನುಭವ ನಿಮ್ಗೆ ಹೇಗೆ ಅನಿಸ್ತಾ ಇದೆ?
ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ, ಖುಷಿಯಾಗಿದೆ. ಖುಷಿಯಾಗಿ ಫ್ರೆಂಡ್ಸ್ ಚೆನ್ನಾಗಿ ನೋಡ್ಕೊಂಡು ಫ್ರೆಂಡ್ಸ್ ಆಗಿದ್ದಾರೆ.
ಬೇರೆ ಒಂದೊಂದ್ ಕಡೆ ಜಗಳ ಆಗೋದು ಜಾಸ್ತಿ ಆಗುತ್ತೆ, ಯಾಕಂದ್ರೆ ಬೇರೆ ಜಿಲ್ಲೆಯಿಂದ ಬಂದಿದ್ದಾರೆ, ನಾವು ಈ ಜಿಲ್ಲೆಯಿಂದ ಬಂದಿದ್ದೀವಿ ಅನ್ನೋ ಒಂದು ಇದು.
ಇಲ್ಲ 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 ಹಾಗೇನಿಲ್ಲ.
ನೀವೆಲ್ಲ ಒಟ್ಟಿಗೆ ಒಂದು ಒಗ್ಗೂಡ್ಕೊಂಡು
ಹಾ, ಒಟ್ಟಿಗೆ ಇದ್ದೀವಿ ಚೆನ್ನಾಗಿ.
ತಮ್ಮ ಹೆಸರು?
ಸಿಂಚನ ಅಂತೇಳಿ.
ನನ್ನ ಹೆಸರು ಪ್ರಿಯಾ ಅಂತ. ನಾನು ಮಹಾರಾಣಿ ಸೈನ್ಸ್ ಕಾಲೇಜಲ್ಲಿ ಓದ್ತಾ ಇರೋದು. ಆ್ಯಂಡ್ ನಮಗೆ ನಮ್ಮ ಕಾಲೇಜಲ್ಲಿ ನಮಗೆ ಈ ಸ್ಪೋರ್ಟ್ಸಿಂದ ನಮಗೆ ತುಂಬ ಯೂಸ್ ಆಗುತ್ತೆ. ಅದಕ್ಕೆ ನಮಗೆ ಸಪೋರ್ಟ್ ಆಗಿರೋದು ನಮ್ಮ ಕಾಲೇಜಿನ ಪ್ರಿನ್ಸಿಪಲ್ ಆದ ಅಬ್ದುಲ್ ರೆಹಮಾನ್ ಸರ್ ಅವರು, ಮತ್ತು ನಮ್ಮ ಸ್ಪೋರ್ಟ್ಸ್ ಡಿಪಾರ್ಟ್ಮೆಂಟಲ್ಲಿ ಡಾಕ್ಟರ್ ರಮಣಿ ಡಿ ಅವರು ಫುಟ್ಬಾಲ್ ಕೋಚ್, ಮೈಸೂರಿನ ಫುಟ್ಬಾಲ್ ಮಹಿಳೆಯ ಕೋಚ್ ಆಗಿದ್ದಾರೆ. ಅವರು ಒಂದು ಹೆಣ್ಮಗುವಿಗೆ ಒಂದು ಪ್ರೊಟೆಕ್ಷನ್ ಇಂದ ಹಿಡಿದು ಪ್ರತಿಯೊಂದು ಹೇಗಿರಬೇಕು ಸ್ಪೋರ್ಟ್ಸ್ಗೆ, ಅಷ್ಟು ಬೇರೆ ಕಾಲೇಜಲ್ಲೆಲ್ಲ ಅಷ್ಟೊಂದು ಸ್ಪೋರ್ಟ್ಸ್ಗೆ ಪ್ರಿಯಾರಿಟಿ ಕೊಡ್ತಾರೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ನಮ್ಮ ಕಾಲೇಜಲ್ಲಿ ತುಂಬ ಸಪೋರ್ಟಿವ್ ಆಗಿ ನಿಲ್ತಾರೆ.
ಈಗ ಕಳೆದ ಒಂದು ಒಂದು ವಾರದಿಂದ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದಾರೆ ಮೇಡಮು, ಬೇರೆ ಜಿಲ್ಲೆಯಿಂದನೂ ಬಂದಿದ್ದಾರೆ.
ಹಾಂ ಹ್ಮ್
ನಿಮಗೆ ಅವ್ರದ್ದು ಒಡನಾಟ, ಅವ್ರ ಜೊತೆ ಆಟ ಆಡ್ತಾರೆ ಹೇಗೆ?
ತುಂಬಾ ಖುಷಿ ಆಗುತ್ತೆ ಸರ್. ಅಂದ್ರೆ ಇದೊಂದು ಒಗ್ಗಟ್ಟಲ್ಲಿರುವಾಗ ಬೇರೆ ಬೇರೆ ಸ್ಟೇಟಿಂದ ಎಲ್ಲ ಬಂದಿರ್ತಾರೆ, ನಮಗ್ ಗೊತ್ತಿಲ್ಲದೆ ಇರೋರೆಲ್ಲ ಬಂದು ನಮ್ಮ ಜೊತೆ ಫ್ರೆಂಡ್ಸ್ ಆಗಿ, ನಾವು ಇವಾಗ ಅವ್ರು ನಮ್ಮ ಜೊತೆಗೆ ಆಡ್ತಿದ್ದಾರೆ ಅಂದ್ರೆ ಅವರಲ್ಲಿರೋ ಯಾವ್ದೋ ಒಂದು ಕ್ವಾಲಿಟೀಸ್ನ ನಾವು ಕಲ್ತ್ಕೋಬಹುದು ಅವರಲ್ಲಿ. ಆ, ನಮ್ಗೆ ಇಲ್ಲಿ ಏನ್ ಅಂದ್ರೆ ಅವರು ಒಂದು ಪಾಠನ ಹೇಳ್ಕೊಟ್ಟು ಹೋಗಿರ್ತಾರೆ, ಒಂದು ಮೆಮೊರಿ ಆಗಿರುತ್ತೆ ಸರ್, ಅದು ತುಂಬಾ ಖುಷಿ ಆಗುತ್ತೆ ಸರ್.
ನಾವು ಗೆದ್ದೆ ಗೆಲ್ತೀವಿ ಅನ್ನೋ
ಮ್ಯಾಮ್ ತುಂಬಾ ಸಪೋರ್ಟ್ ಮಾಡ್ತಾರೆ ಸರ್.
ಗೆದ್ದೆ ಗೆಲ್ತೀವಿ ಅನ್ನೋ ಬಗ್ಗೆ
ಹಾ ಸರ್, ಅಲ್ಲಿ ಹೋಗಿ ನಾವು ನಮ್ಮ ಬೆಸ್ಟ್ನ ನಾವು ಕೊಡ್ತೀವಿ ಸರ್. ಅಂದ್ರೆ ತುಂಬಾ ಪ್ರಾಕ್ಟೀಸ್ ಆಗಿದೆ, ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದೀವಿ.
ಮಾತಾಡಿ.
ನಮಸ್ಕಾರ. ನಮ್ಮ ಕಾಲೇಜಲ್ಲಿ ಒಂದು ವಾರದಿಂದ ಕ್ಯಾಂಪ್ ನಡೀತಾ ಇದೆ, ಥ್ರೋಬಾಲ್ ಕ್ಯಾಂಪ್ ನಡೀತಾ ಇದೆ. ಎಲ್ಲ ಡಿಸ್ಟಿಕ್ಕಿಂದನೂ ಹುಡುಗಿಯರು ಸ್ಟೇಟ್ ಎಲ್ಲ ಸ್ಟೇಟ್ ಟೀಮ್ ಇಲ್ಲಿ ಬಂದು ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಕೊಡಗಿನಿಂದ ಬಂದಿದ್ದಾರೆ, ಮಂಡ್ಯದಿಂದ ಬಂದಿದ್ದಾರೆ, ಹಾಸನ್, ಹಾಸನದಿಂದ ಬಂದಿದ್ದಾರೆ.
ಹಾಸನ, ಬೆಂಗಳೂರು.
ಸೊ ಎಲ್ಲ ಡಿಸ್ಟಿಕ್ಸಿಂದನೂ ಹುಡುಗಿಯರನ್ನ ಸೆಲೆಕ್ಟ್ ಆಗಿ ನಮ್ಮ ಕಾಲೇಜಿಗೆ ಬಂದು ಇಲ್ಲಿ ಕ್ಯಾಂಪ್ ನಡೀತಿದೆ ಒಂದು ವಾರದಿಂದ. ಮತ್ತು ನಮ್ಮ ನಮ್ಮ ಮಹಾರಾಣಿ ಸೈನ್ಸ್ ಕಾಲೇಜಲ್ಲಿ ಒಂದು ನಾಲ್ಕು ಹುಡುಗಿಯರು ಸೆಲೆಕ್ಟ್ ಆಗಿದ್ದಾರೆ. ಅದು ಹೆಮ್ಮೆಯ ವಿಷಯ. ನಾನು ಈ ಸಂದರ್ಭದಲ್ಲಿ ಅಸೋಸಿಯೇಷನ್ಗೆ ಕೂಡ ತುಂಬ ಧನ್ಯವಾದಗಳು ಹೇಳ್ತಾ ಇರ್ತೀನಿ. ಹಾಗೆ ನಮ್ಮ ಕಾಲೇಜಲ್ಲಿ ನಾವೇ ಅಕಾಮಿಡೇಷನ್ ಕೊಟ್ಟಿದ್ದೀವಿ, ಮಹಾರಾಣಿ ಕಾಲೇಜಲ್ಲೇ ಅಕಾಮಿಡೇಷನ್ ಕೊಟ್ಟಿದ್ದೀವಿ. ಇಲ್ಲೇ ಫುಡ್ ಎಲ್ಲ ಅರೇಂಜ್ ಆಗಿದೆ ಅಸೋಸಿಯೇಷನಿಂದ. ಸೊ ಈ ಒಂದು ಅವಕಾಶನ ಮಾಡಿಕೊಟ್ಟಿದ್ದ ಅಸೋಸಿಯೇಷನ್ ಅವ್ರಿಗೆ ಧನ್ಯವಾದಗಳು ಹೇಳ್ತಾ.
ಎಲ್ಲಿಗೆ ಹೋಗ್ತಾರೆ ಮೇಡಮ್ ಇದು? ಎಷ್ಟು ಜನ ಟೋಟಲ್?
ಸರ್, ಇವರು ಟೀಮು ಜು ಸೀನಿಯರ್ ಟೀಮ್ ಇದೆ ಮತ್ತು ಜೂನಿಯರ್ ಟೀಮು ಇದೆ. ಜೂನಿಯರ್ ಅಂಡರ್ ಸಿಕ್ಸ್ಟೀನು ಮತ್ತು ಸೀನಿಯರ್ಸು ಇದ್ದಾರೆ. ಈ ಟೀಮು ಜಾರ್ಖಂಡ್ಗೆ ಹೋಗ್ತಾ ಇದ್ದಾರೆ ಸೀನಿಯರ್ ನ್ಯಾಷನಲ್ಸ್ ಆಡೋಕ್ಕೆ.
ಟೋಟಲ್ ಎಷ್ಟು ಜನ ಇದ್ದಾರೆ?
ಟೋಟಲ್ ಮೂವತ್ತು ಜನ ಬಂದಿದ್ದಾರೆ ಸರ್.
ಅಲ್ಲಿ ಎಷ್ಟು ದಿನ ಕ್ಯಾ ಇದು ನಡೀತಾರೆ ಮ್ಯಾಚ್?
ಅಲ್ಲಿ ಮೂರು ದಿನ ಮ್ಯಾಚ್ ಇರುತ್ತೆ ಸರ್. ಸೊ ಅದ ನಂತರ ಇಲ್ಲಿಗೆ ಬರ್ತಾರೆ. ಮತ್ತು ಇದೇ ಪ್ರಥಮ ಬ ಪ್ರಥಮವಾಗಿ ಫಸ್ಟ್ ಟೈಮು ಮೈಸೂರಲ್ಲಿ ಸ್ಟೇಟ್ ಟೀಮು ಇಲ್ಲಿ ಕ್ಯಾಂಪ್ ನಡೀತಾ ಇರೋದು ಸರ್. ಅದು ಗೌರ್ಮೆಂಟ್ ಕಾಲೇಜಲ್ಲಿ ನಡೆಯೋದು ಭಾರಿ ಖುಷಿ ಆಗುತ್ತೆ. ಈ ಥರ ನ್ಯಾಷನಲ್ಸ್ ಕ್ಯಾಂಪು ತುಂಬ ನಡೆದ್ರೆ ಗೌರ್ಮೆಂಟ್ ಕಾಲೇಜ್ ಮಕ್ಕಳಿಗೆ ತುಂಬ ಅನುಕೂಲ ಆಗುತ್ತೆ. ಸೊ ನಮ್ಮ ಸೈನ್ಸ್ ಕಾಲೇಜು ತುಂಬ ತುಂಬ ಈ ಅಸೋಸಿಯೇಷನ್ ಅವ್ರಿಗೆ thanks ಹೇಳ್ತಾ ಇದ್ದೀವಿ ಸರ್, ಈ ಅವಕಾಶ ನಮಗೆ ಕೊಟ್ಟಿದ್ದಕ್ಕೆ. Thank you sir.
ತಮ್ಮ ತಮ್ಮ ಹೆಸರು ಮೇಡಮ್?
ಸರ್, ನಾನು ಡಾಕ್ಟರ್ ರಮಣಿ ಅಂತ, ಈ ಕಾಲೇಜು ಮಹಾರಾಣಿ ಮಹಿಳಾ ವಿಜ್ಞಾನ ಕಾಲೇಜಿನ ಫಿಸಿಕಲ್ ಡೈರೆಕ್ಟರ್ ಸರ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. Shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.